ರಾತ್ರಿ ಆಗಕ್ಕೆ ಬಂತು. ಇದನ್ನ ತಲೆ ಕಟ್ಟಿದ್ದನ್ನು ತೆಗೆದು ತೆಗೆದು ಈ ಜುಟ್ಲಾನ ಹೇಳಲಾಕೋತೇನೆ ಮೊದಲು. ನಮ್ಮ ಅತ್ತಿ ನೋಡಿ ಅಂದ್ರೆ ಬೈತಾಳ. ಬಂದಾಕಿ ಇಲ್ಲಿ ಒಂದೀಟು ಬಂದೇ ಇಲ್ಲ ನೋಡು ನಮ್ಮ ಅತ್ತಿ. ಏನೋ ಇರುವತ್ ಬಿಡತ್. ಹುಷವ, ಇವನ್ನೆಲ್ಲ ಯಾವಾಗ ತೆಗೆದು ಇತನೋ ಅನ್ನತ್ತಿದ್ನಿ, ತೆಗೆದ್ನತ್ತ. ಇನ್ನೇನೈತಿ? ಏನಿಲ್ಲ. ಈ ಗುಳಿಗಿನ ಇಲ್ಲಿ ಟೇಬಲ್ ಮೇಲೆ ಇಟ್ಟ ನೋಡೋಣ. ಹೊಟ್ಟಿ ನೋಡ್ರ ಕವ ಕವ ಅನ್ನತತಿ. ಮಧ್ಯಾಹ್ನಕ್ಕೆ ಮನ್ಯಾಗ ದೋಸೆ ತಿಂದು ಬಂದದ್ದು. ಇನ್ನತನಾದರೂ ಅತ್ತಿ ಹೊರಗೆ ಬರುವಾರ. ಎದ್ದು ಹೋದ್ರೆ ನಡೀತತೋ ಇಲ್ಲೋ ಗೊತ್ತೂ ಇಲ್ಲ. ಗುಳಿಗೆ ಇಲ್ಲೇ ಇರಲಿ. ಹೆಂಗೋ ತಾನ ತಾನ ಹೊಟ್ಟೆ ನೋವು ಕಮ್ಮಿ ಆಗೈತಿ. ಹೊಟ್ಟೆ ಹಸದು ಹಸದು ನೋವು ಕಮ್ಮಿ ಆತದು. ನೋಡೋಣ, ಅತ್ತಿನ ಕರಿತೇನೆ. ಅತ್ತಿ, ಅತ್ತಿ.
ಯಾಕವಾ ಲಕ್ಷ್ಮಿ, ಯಾಕೆ ಕರ್ದಿ?
ಅತ್ತಿ, ನಂಗೆ ಹೊಟ್ಟೆ ಭಾಳ ಹಸ್ತಿತ್ತ, ಉಣ್ಣಕ್ಕೆ ಏನಾದ್ರ ಕೊಡ್ತೀರೇನ?
ಅಯ್ಯಯ್ಯವ್ವ, ನನಗೂ ಹೊಲದಿಂದ ಬನ್ನಿಲ್ಲ, ಬಗ್ಗಿ ಬಗ್ಗಿ ಕಳಿ ತೆಗೆದು ಹೊಲದಾಗ ಕುಂತು ಮೆಣಸಿನ್ಕಾಯಿ ಹರಿದ ಭಾಳ ಬ್ಯಾಸರ ಬಂದು ನಡ ಹೊಡ್ಯತಿತ್ತ. ನಾನು ಏನು ಮಾಡಕ್ಕೆ ಹೋಗಲಿಲ್ಲ ಯವ್ವ, ಸದ್ಯಕ್ಕೆ ಮಾಡಿಲ್ಲ. ಬ್ಯಾಸರ ಬಂದು ಹಂಗೆ ಮಕ್ಕೊನಿ. ಈಗ ಅಡ್ಗೆ ಇಡ್ತಾನೆ, ಒಂದೆರಡು ರೊಟ್ಟಿ ಮಾಡ್ತೇನೆ. ರೊಟ್ಟಿ ಮಾಡಿ ತಪ್ಲ ತಂದೇನಿ. ಇದನ್ನೇನದು ಕಿರಿಕ್ ಸಾಲಿ ತಪ್ಲ ಇತ್ತು, ಅಲ್ಲಿ ಹತ್ತರಿಕೆ ಪಲ್ಯ ಇತ್ತು, ಅದನ್ನು ತೊಗೊಂಬಂದೇನಿ. ಹತ್ತರಿಕೆ ರೊಟ್ಟಿ ತಿನ್ನಕ್ಕೆ ಬರ್ತೈತಿ. ಕಿರಿಕ್ ಸಾಲಿ ತಾಳಸ್ತಾನೆ, ತಾಳಿಸಿ ಬಡ ಬಡ ರೊಟ್ಟಿ ಬಡದು ಬಿಡ್ತಾನೆ. ಮುಂಜಾನೆದು ಅನ್ನ ಇಲ್ಲ ಏನೂ ಇಲ್ಲ, ಎಲ್ಲ ಕಲಿಕೈತಿ. ರೊಟ್ಟಿ ಬಡ್ದು ಬಿಡ್ತಾನೆ. ಮತ್ತು ಶೇಂಗಾ ಕಾಳು ಪಲ್ಯ ಮಾಡ್ತಾನೆ ಗಪ್. ಶೇಂಗಾ ಕಾಳು ಹಸಿವು ಆ ಶೇಂಗಾಕಾಯಿ ಹರ್ಕೊಂಬಂದೇನಿ. ಶೇಂಗಾಕಾಯಿ ಕುದಿಸಿ ಪಲ್ಯ ಮಾಡ್ತಾನೆ. ಪಲ್ಯ ಮಾಡಿ ತೊಗೊಂಬರ್ತಾನಂತ, ತಿನ್ನುವಂತೆ. ನಿಮ್ಮ ಮಾವನ ಕೈ ಕೊಟ್ಟು ಕಳಿಸ್ತಾನೆ. ನಾ ಮಾಡಾಕ ಹೇಳೋದು ಕುಂಡ್ರದು ಅಂದ್ರೆ ಆಗೋದಿಲ್ಲ ಇವ. ನಂಗೆ ನಡ ಒಂದು ಹೊಡಿತೈತೆ ಚೆನ್ನ ಚೆನ್ನ. ನಿಮ್ಮ ಮಾವನ ಕೈ ಕೊಟ್ಟು ಕಳಿಸ್ತಾನೆ ಏನ.
ಆತ್ರಿ, ಲಘು ಮಾಡ್ರಿ, ನಂಗೆ ಹೊಟ್ಟೆ ಭಾಳ ಹಸ್ತೈತಿ. ಮುಂಜಾನೆಗಿಂದ ಏನು ತಿಂದಿಲ್ರಿ.
ಅಯ್ಯೋ ಹೌದನ, ನನಗೂ ಗೊತ್ತಾಗ್ಲಿಲ್ಲವ. ಮನ್ಯಾಗ ಏನರ ಇತ್ತು ಇದ್ದಿದ್ದರ ತಿಂತಿದ್ದಿ. ಏನೂ ಇಲ್ಲ, ಚುಮ್ಮರಿ ಪಮ್ಮರಿ ಏನೂ ಇಲ್ಲ, ಎಲ್ಲ ಕಲಿಗೈತಿ. ನೋಡೋಣ, ನಾನು ಪಟ ಪಟ ರೊಟ್ಟಿ ಮಾಡಿಬಿಡ್ತಾನೆ. ಭಾಳ ಕಾಲು ನುಸುಕ್ ನೀ ಕರಿದಕ್ಕೆ ಎದ್ದು ಬಂದು ನೋಡ್ದೆ, ಅಲ್ಲೇ ಕುಂತಲ್ಲೇ ನಿದ್ದೆ ಹೋಗ್ಬಿಟ್ಟೈತಿ. ನಾನು ಹಂಗೆ ಮಕ್ಕೊಂಡು ನಿಮ್ಮ ಮಾವಂತೂ ಮನೆಗೆ ಬಂದಿಲ್ಲ. ಅವ ಬಂದಿದ್ದಂದ್ರೆ ಚಾ ಮಾಡಿ ಚಾ ಮಾಡಿ ಅಂತ ಗಂಟು ಬೀಳ್ತಿದ್ದ. ಅವ ಇವತ್ತು ಮೆಣಸಿನ್ಕಾಯಿ ತೊಗೊಂಡು ಅತ್ತ ಬೆಳಗಾವ್ಗೆ ಹೋಗ್ಬಿಟ್ಟನ್ಲ, ಹಾಗಾಗಿ ಅವ ಇಲ್ಲಿ ಬಂದೇ ಇಲ್ಲ. ಏನು ರಾತ್ರಿ ಉಂಡು ಪಂಡ ಬಂದ್ಬಿಡ್ತಾನು. ಈಗ ಏನು ಬರ್ತಾನೋ ಯಾರಿಗೆ ಗೊತ್ತಾ. ಅವ ಬರೋದಕ್ಕೆ ರೊಟ್ಟಿ ಮಾಡಕತ್ತಾನ. ನಾನು ನೋಡೋಣ, ಉಂಡು ಬಂದ ಹಂಗೆ ಉಣ್ದರ ಇಲ್ಲೇ ಉಣ್ತಾನ. ನಾನು ಹಿಂಗೆ ಕೊಟ್ಟು ಕಳಿಸ್ತೀನಿ ತಗೋ ಮಾಡಿ. ನಂಗಂತೂ ಎದ್ದು ಬರೋಕ್ಕಾಗಲ್ಲ, ನಿಮ್ಮ ಮಾವನ ಕೈ ಕೊಟ್ಟು ಕಳಿಸ್ತಾನೆ. ಹ್ಞೂ
ಹ್ಞೂ ರೀ. ಅಲ್ಲ, ಇನ್ನು ಇವ್ರು ಮಾಡಿ ಕೊಟ್ಟು ನಾ ತಿಂದು ಅಯ್ಯೋ ಮಕ್ಕು ಬೇಕಾದ್ರೆ 11 ಗಂಟೆ ಆಗಿ ಹೋಗತ್ತೆಪ್ಪ. ಅಯ್ಯೋ ಶಿವನೇ. ಅದ ನಮ್ಮ ಅವ್ವನ ಮನ್ಯಾಗ ಆಗಿದ್ನಂದ್ರೆ ಹೊಟ್ಟೆ ಸತ್ತಂದ್ರೆ ನಮ್ಮ ಅವ್ವ ನನಗೆ ಎಷ್ಟೆಲ್ಲ ಆರೈಕೆ ಮಾಡ್ತಿದ್ಲು. ಮೊದಲು ಬಿಸಿ ಬಿಸಿದ ಮಾಡಿ ತಿನ್ನುವ ನನ್ನ ಮಗಳ ಅಂತಿದ್ಲು. ಹೆಣ್ಮಕ್ಳಿಗೆ ಈತ ಹುಟ್ಟಿದ ಮನೇನೂ ಹಾಕಿದಲ್ಲ, ಮೆಟ್ಟಿದ ಮನೇನೂ ಹಾಕಿದಲ್ಲ. ಗಂಡ ಒಬ್ಬವನ, ಹೆಂಡತಿ ಅನ್ನವ. ಆದ್ರೆ ಒಳ್ಳೆ ಗಂಡ ಆದ್ರೆ ಅದು ಹೆಂಡತಿ ಮಾಡಿರೋ ಪುಣ್ಯ ಅಂತೀನಿ, ಕೆಟ್ಟ ಗಂಡ ಆದಂದ್ರೆ ಹೆಂಡತಿ ಮಾಡಿರೋ ಪಾಪ ಅಂತೀನಿ. ಏನು ಮಾಡೋದು?
ಹಶವ, ರೊಟ್ಟಿ ಮಾಡಿ ಶೇಂಗಾ ಕಾಳು ಪಲ್ಯ ಮಾಡೀನಿ, ಅನ್ನ ಮಾಡೇನಿ. ಯವ್ವ ಶೇಂಗಾ ಕಾಳು ಪಲ್ಯ ಹಚ್ಕೊಂಡು ತಿಂದು ಬಿಡ್ತಾರತ್ತ. ಅದನ್ನು ಮಾಡಿ ಇದನ್ನು ಮಾಡಿ ಎಲ್ಲಿ ಕಿರಕ್ ಸಾಲಿ ನಾಳೆ ಮಾಡಿರತತ್. ಈಗ ರಗಡಾತ್ ಹೋತೇವ, ಹೊಲಕ್ಕೆ ಹೋಗಿ ಬಂದ ವಯಸ್ಸಾಗೈತಿ, ನಡ ಒಂದು ಹೊಡ್ಯಾಕತ್ತೈತಿ.
ಜಾನಕಿ, ಏನ್ ಮಾಡಕತ್ತಿಲ್ಲ?
ಏನಿಲ್ಲ ಬರೀ ಒಗ್ಗರಣೆ ಕಾಳು ಡಬ್ಬ್ಯಾಗ ಎಲ್ಲ ಖಾಲಿ ಆಗಿದ್ವು.
ಅದಕ್ಕೆ ಎಲ್ಲ ಹಾಕಿಡಾಕತ್ತಿದ್ನಿ. ಆ ಹುಡುಗಿ ಏನೆಲ್ಲ ಖಾಲಿ ಮಾಡಿ ಇಟ್ಬಿಟ್ಟೈತಿ, ಕೈಗೆ ಏನು ಸಿಗುವಲ್ವು. ಮತ್ತು ಬೆಳಿಗ್ಗೆ ನಾನು ಅಡುಗೆ ಮಾಡ್ಬೇಕಲ್ಲ, ಅದಕ್ಕೆ ಅದ್ರ ಖಾರ, ಉಪ್ಪು, ಜೀರಿಗೆ, ಸಾಸ್ವೆ, ಮಸಾಲೆ, ಚಕ್ರ ಮೊಗ್ಗ ಎಲ್ಲನೂ ಬಿಳಿ ಎಳ್ಳು ಎಲ್ಲ ಹಾಕಿ ಇಡಾಕತ್ತಿದ್ನಿ. ನಾಳೆ ಬೆಳಿಗ್ಗೆ ಮತ್ತು ನಾನು ಒಗ್ಗರ್ಣೆ ಹಾಕ್ಬೇಕು. ಈಗ ತುಂಬಿಟ್ಕೊಂಡ್ಬಿಟ್ರೆ ಒಂದು 2 ದಿನ ನನಗೆ ರಿಕ್ ಆಕ್ಕಾವತ್ತ. ದಿನ ಅದ ಮಾಡ್ತಾಳಲ್ಲ ಅಡುಗೆ, ನಡಿತೈತಿ. ನನಗರ ಹಿಂಗೆ ಇರ್ಬೇಕ್ರಿ, ಎಲ್ಲ ಕೈಗೆ ಒಮ್ಮೆ ಸಿಗ್ಬೇಕವ, ಹಂಗಿರ್ಬೇಕು. ನನಗೆ ಅಲ್ಲೊಂದು ಎದ್ದು ಇಲ್ಲಿ ಎದ್ದು ನಡ ಹಿಡಿದು ಮುರಿದು ಹೊಕ್ಕಾವ ನಡ್ಕೊಳಂಗೆ. ಹಾಂ, ಇದಕ್ಕೆ ಹೋಗಿಲ್ಲ ಮೆಣಸಿನ ಗಿಡದ್ದು ಮಾರಕ್ಕೆ ಮೆಣ್ಸಿನ್ಕಾಯಿ ಹೆಂಗೆ ಹೋದರಿ ಮೆಣ್ಸಿನ್ಕಾಯಿ?
ಚಲೋ ಹೋತು ಈ ಸಲ, ಚಲೋ ಹೋತು. 250 ರೂಪಾಯಿ ಆಗೈತಿ. ಚಲೋ ಆತು, ನನಗಂತೂ ಚಲೋ ಆತು. ಅದಕ್ಕೆ ನಾನು ಕೊಟ್ಟೆ, ಎಲ್ಲ ಖಾಲಿ ಮಾಡ್ಕೊಂಡು ಬನ್ನಿ. ಇದನ್ನು ತೊಗೊಂಬಂದ, ಜಿಲೇಬಿ ತೊಗೊಂಬಂದ ನೋಡಿ, ಜಿಲೇಬಿ ಅಲ್ಲಿ ಇದ್ರಾಗ ಇಟ್ಟೇನಿ ನಾ, ಅಲ್ಲಿ ಇಟ್ಟು ಬನ್ನಿ. ಬಾ, ಕೈ ಕಾಲು ತೊಗೊಂಡು ಹಿಂಗಿತ್ತು ಲಗಾಶ್ ಬನ್ನಿ. ಜಿಲೇಬಿ ಖಾರ್ದಾನಿ ಅದು ಇವನ್ನ ಇರ್ತಾವಲ್ವ ಅವು ಸುತ್ತಮುತ್ತ ಅಂಗಡಿಯಾಗ ಏನೋ ಇರ್ತಾವಲ್ವ, ಚೋಡಾ ಚೋಡಾ ಟೈಪ್, ಹಾಂ, ಅವ್ನು ತೊಗೊಂಬಂದೇನಿ. ಊಟದಾಗ ಎಲ್ಲರಿಗೂ ಒಂದೊಂದು ಜಿಲೇಬಿ ಹಾಕಿ ಕೊಟ್ಬಿಡು. ಎಲ್ಲಿ ನಿನ್ನ ಮಗ, ನಿನ್ನ ಕುರುಪುತ್ರ?
ಅಯ್ಯ, ಕುಲ್ಪತ್ರ ಇಲ್ಲದಾನ್ರಿ ಅವ, ಇದಕ್ಕೆ ಹೋಗಿಲ್ಲನ, ಏನದ ಬಾಡಿಗೆ ಹೋಗ್ಯಾನ ರಾತ್ರಿ ಬಾಡಿಗೆಗೆ. ಇವತ್ತೇನು ಬರ್ಲಂತ ಏನು. ಇವ ಫೋನ್ ಹಚ್ಚಿದ್ದ, ನಾಳೆ ಬರ್ತಾನಂತಂದು ನಾನು. ಶನಿವಾರ ಐತಲ್ಲ ನಾಳೆ, ನಾಳೆ ಬರ್ತಾನಂತಂದಾನ. ಅದಕ್ಕೆ ಮನ್ಯಾಗ ಆಕಿ ಮತ್ತು ಹೊರಗೆ ಆಗ್ಯಾಲ, ಅಲ್ಲೇ ಕೊನ್ಯಾಗ ಅದಾಳ, ಕೊನ್ಯಾಗ ಕುಂತಾಳು. ನಾನು ಅಡ್ಗೆ ಮಾಡಿ ನಿಮ್ಮ ಮಾವ ಬಂದ್ರೆ ಉಣ್ಣಾಕ ಹಚ್ಚಿ ಕೊಡ್ತಾನೆ ತಗೋವ, ನನಗಂತೂ ಎದ್ದು ಮಾಡಿ ನಡ್ದಾಡಕ್ಕೆ ಆಗೋದಿಲ್ಲ, ನಡ ಒಂದು ಹಿಡಿದು ಬಿಟ್ಟೈತೆ ಅಂತ ನೀ ಹ್ಞೂ ಅಂದಾಳ. ಹರಿಯಾಗಿಂದ ಉಂಡಿಲ್ಲ ಅಂತ ಅನ್ನಕತ್ತಿದ್ಲು. ನೀವು ಉಂಡು ಬಂದಿಲ್ಲನ?
ತೆಗಿಯನೇನು ತೆಗಿ, ಎಲ್ಲಿ ಉಂಡು ಬರ್ತಿ? ಇದ್ದಿದ್ ರೊಕ್ಕ ಏನು ಬರೋದಕ್ಕ ಏನೋ ಎಲ್ಲ ಖಾಲಿ ಮಾಡಿ ಇದು ಅದು ಅಂತ ತಿಂದು ಹೀತ್ ಬಿಡ್ತಾನ. ಇಟ್ಕೊಳ್ಳೋದು ರೊಕ್ಕ ಕೂಡ ಹಾಕೋದು ಮಾಡೋದೆಲ್ಲ ಇದ್ದೇ ಇರ್ತೈತಿ. ಏನು ಮಾಡ್ದವ್ನು ರೊಕ್ಕ ಎಲ್ಲ ತೊಗೊಂಡು ಕೂಡ ಹಾಕಿ ಇಟ್ಟು ಎಲ್ಲ ಒಗಾತಿ ಮಾಡಿ ಇಡ್ಬೇಕು. ಖಾಲಿ ಮಾಡ್ರಿ ಏನಾಯ್ತು, ಮನ್ಯಾಗ ಅಡ್ಗೆ ಮಾಡಿರ್ತಿಯಲ್ಲ, ತಿಂದು ಬಿಡುದು. ಮತ್ತು ಅಲ್ಲಿ ಯಾಕೆ ಹೊರಗೆ ತಿಂದು ಬಾರ್ದು? ಹ್ಞೂ, ನಾನು ಕೈಕಾಲು ತೊಗೊಂಬಂದೇನಿ, ನನಗೆ ರೊಟ್ಟಿ ಹೆಚ್ಚಿ ಕೊಡು. ಮೊದಲು ರೊಟ್ಟಿ ತಿಂತಾನ, ಅದ್ರಾಗ ಒಂದು ಎರಡು ಜಿಲೇಬಿ ಬಿಡು. ನಂಗೆ ಮೊದ್ಲು ಸ್ವೀಟ್ ಅಂದ್ರೆ ಭಾಳ ಇಷ್ಟ. ಒಂದು ಎರಡು ಜಿಲೇಬಿ ಬಿಡು. ಒಗ್ಗರಣೆ ಡಬ್ಬಿ ಏನು ಹಿಡ್ಕೊಂಡು ನಿಂದಿರ್ತೀವಿ ಅಂತ ತೆಗೆದಿಡ್ತೀವಿ ಏನದನ್ನ? ಮಾಡ್ದನು ಮಾಡ್ತಾ ಕೆಲಸ ಎಲ್ಲ ನಿನ್ಗೆ ಅದಕ್ಕೆ ಬೇಕಿತ್ತು? ಎಷ್ಟೈತೆ ಅಟ್ರಾಗ ಬಡ ಬಡ ಮಾಡ್ತಾಟ ತೆಗೆದ್ಬಿಟ್ಟು ಎಲ್ಲ ಮಾಡ್ಕೊತ ಚೌಕಟ್ಟು ಮಾಡ್ಕೊಂತ ನಿಂದಿರ್ತಿ. ಕಂಡಾಪಟ್ಟಿ ರೊಟ್ಟಿ ಮಾಡಿದಿ, ಇನ್ನೊಂದು 2 ದಿನ ಆತು. ಅಡ್ಗೆ ಮನೆ ಪಡ್ಗೆ ಮನೆ ಹಸಿರು ಮಾಡಕ್ಕೆ ಹೋಗ್ಬೇಡ. ಮತ್ತು ನೀರು ಪಾರ ಹೊತ್ತು ಎಣ್ಣೆ ತುಂಬೋದೇನು ಜರೂರಿಲ್ಲ. ಆಕಿ ಹೊತ್ತು ತುಂಬ್ತಾಳ, ಹೊತ್ತು ತುಂಬಕ್ಕೆ ಹಚ್ಚ. ಮತ್ತು ಒಗ್ಯಾನ ಒಗ್ಯಾಕ ಹಚ್ಚು, ಮನೆ ಕಸ ಹೊಡ್ಯಾಕ ಹಚ್ಚ. ಅದನ್ನ ಮುಟ್ಬೇಡ ನಟ್ಟ ಬಾಂಡಿ ತಿಕ್ಕನ್. ನೀ ಅಡ್ಗೆ ಮನ್ಯಾಗ ಅಡ್ಗೆ ಮಾಡು, ಇದನ್ನ ಮಾಡಂತೆ.
ಆತು ಆತು, ನನಗೂ ಎಲ್ಲ ಗೊತ್ತೈತಿ, ನೀವೇನು ನನಗೆ ಹೇಳ್ಕೊಡ್ಬೇಕಾಗಿಲ್ಲ, ನಾ ಎಲ್ಲ ಮಾಡ್ತೇನಂತ. ನೀವು ಒಟ್ಟು ಹೋದ್ ರೊಟ್ಟಿ ಕೊಟ್ಟು ಬರ್ಲಿ ಆಕಿಗೆ.
ಏ ಹೋಗ ನೀನು ಹೋಗು, ನಾ ರೊಟ್ಟಿ ಕೊಡ್ಬೇಕಂತ. ಏನು ಆಕಿ ಏನು ದೊಡ್ಡ ಈಕಿ, ನಾ ರೊಟ್ಟಿ ಕೊಡ್ಕೊಂತ ಕುಂದಿರ್ತಾನಂತ. ಆಗದ ಮಾತು, ಬೇಕಾದ್ರೆ ಹೋಗಿ ಕೊಡು, ಬೇಡಾರ್ ಬಿಡು.
ಅಯ್ಯೋ ಶಿವನ, ಒಂದಿಟ್ಟು ಹೋಗಿ ರೊಟ್ಟಿ ಕೊಡಂದ್ರೆ ಇವರು ಅವರ. ಹ್ಞೂ, ನಾ ಇವ್ರಿಗೆ ಮೊದಲು ಹಚ್ಕೊಡ್ತಂಗಪ್ಪ.
ಏ ಮಸ್ತಾಗಿತ್ಲೆ ಪಲ್ಯ, ಬಾರಿಗೈತಿ.
ಅದ ರೀ, ಹೊಲಕ್ಕೆ ಹೋಗಿದ್ನಲ್ಲ, ಅಲ್ಲಿ ಶೇಂಗಾ ಇದ್ದು ಒಂದು ಸ್ವಲ್ಪ ಶೇಂಗಾ ಹರ್ಕೊಂಡು ಗೌಡ್ರ ಹೊಲದಾಗ ಅವನ್ನ ಹರ್ಕೊಂಡು ಕಿರಿಕ್ ಸಾಲಿ ಹರ್ಕೊಂಡು ಅಟ ಹತ್ತರಿಕೆ ಹರ್ಕೊಂಡು ಅದಕ್ಕೆ ಹತ್ತರಿಕೆ ರೊಟ್ಟಿ ತಿನ್ನಕ್ಕೆ ಹಚ್ಚಿದ್ದೀನಿ. ಮತ್ತು ಇದು ಏನದು ಶೇಂಗಾ ಕಾಳು ಪಲ್ಯ ಮಾಡಿಬಿಟ್ನಿ. ಮತ್ತು ಅದನ್ನು ಕುದಿಸ ಹುರಿಯ ಮಾಡ ಎಲ್ಲಿ ಅಂತ ಏಕೆ ಒಬ್ಬರು ತಿಂದ್ರೆ ಒಬ್ರು ತಿನ್ನೋಕ್ಕಾಗಲ್ಲ. ಪಲ್ಯ ಮಾಡಿಬಿಟ್ರೆ ಎಲ್ಲರೂ ತಿಂತಾರೆ. ಮಸ್ತಾಗಿತ್ತಲ್ಲ ರೀ ಶೇಂಗಾ ಕಾಳು ಪಲ್ಯ. ಅದಕ್ಕೆ ಒಂದಿಟ್ಟು ಅಬಡ್ ಜಬಡ ಕುಟ್ಟೀನಿ ಅದನ್ನು ಒಳಕಲ್ಯಾಗ ಮಿಕ್ಸಿಗೆ ಹಾಕಿರ ಇದಾಗಿ ಬಿಡ್ತದ್ರ ಅದು. ಅದಕ್ಕೆ ಅಬಡ್ ಜಬಡ ಕುಟ್ಟೀನಿ, ಚಲೋ ಆಗೈತಿ. ನೀವು ತಿನ್ನಿರಿ.
ಗಂಡ ಹೆಂಡತಿ ಮಾತಿನ ಗದ್ದಲದಲ್ಲಿ ಸೊಸೆಗೆ ಊಟ ಕೊಡೋದು ಮರೆತಲು ಜಾನಕಿ.
ಅಯ್ಯವ್ವ, ಇಷ್ಟೊತ್ತಾತ ಊಟನೇ ತರಲಿಲ್ಲ. ನನಗರ ರೀತಿ ಬರತೈತಿ, ಒಟ್ಟು ಹಸಿತೈತಿ, ಏನು ಮಾಡಲಿ?
ಪಾಪ ಲಕ್ಷ್ಮಿಗೆ ಊಟ ಮಾಡದೆ ಮಲ್ಕೊಂಡ್ಬಿಟ್ಲು. ನಿದ್ದೆನೂ ತಡೆಯೋಕ್ಕಾಗ್ತಾ ಇರಲಿಲ್ಲ, ಹಸಿವೂ ತಡೆಯೋಕ್ಕಾಗ್ತಾ ಇರಲಿಲ್ಲ. ಅಷ್ಟು ನೆನಪಿಲ್ಲದೆ ಅತ್ತೆ ಮಾವ ತಮ್ಮ ಮಾತೊಳಗೆ ತಾವು ಉಳಿದ್ಬಿಟ್ರು.
ರೀ, ನಾನು ಅಲ್ಲೇ ಲಕ್ಷ್ಮಿ ಅಂತೇಳಿ ಮಲ್ಕೊಳಕ್ಕೆ ಹೋಕ್ಕೇನೆ.
ಏ ಕುಂಡ್ರ, ಲಕ್ಷ್ಮಿ ಅಂತೇಳಿ ಮಕ್ಕಳಕ್ಕೆ ಹೋಗ್ಕೊಳತ್ ಆಕಿನೇನು ಸಣ್ಣ ಕೂಸನ? ನಡಿ ನಡಿ, ಶಾಣದಿ ನಮ್ಮ ಕೊನೆ ಮಕ್ಕಳು.
ಅಯ್ಯೋ ರೀ, ಟೈಮ್ 11 ಆಗಕ್ಕೆ ಬಂತು. ಆಕೆ ಉಣ್ಣಕ್ಕೆ ಹಚ್ಕೊಟ್ಟಿಲ್ಲ. ಹಂಗೆ ಮಾತಾಡ್ಕೊತ ಕುಂತು ಹಂಗೆ ಕುಂತು ಕುಂತ ಬಿಟ್ಟು ಅಲ್ರಿ. ಏಳೆ ಭಾಳ ಆಗೈತಿ. ಒಂದಿಟ್ಟು ನೋಡಿ ಹಚ್ಕೊಟ್ಟು ಬರ್ತಾನೆ ಗಪ್ಪಿರಿ ಪಾಪ.
ಪಾಪನಕೇನಕೇನು ಗನಂದಾರಿ ಕೆಲಸ ಮಾಡಕ್ಕೆ ಹೋಗ್ಯಾನ? ಹರಿಯ ಹೊಲಕ್ಕೆ ಹೋದಕಿ ಓಡಿ ಬಂದಾಳ. ಹಾಂ, ನೀನು ನೀ ಭಾಳ ಅಪ್ಪು ಮಾಡಿದಂದ್ರೆ ಭಾಳ ಇದಕ್ಕಳ ಅಟ್ಟ ರಿಕನ್ಯಾಗ ಇಟ್ಕೋಕಿನ. ಮತ್ತು ನೋಡು, ಹೋಗಿ ಎತ್ತರಿದ್ರ ಕೊಡ್ತಾನ ನಾನು, ಇಲ್ಲಂದ್ರೆ ಸುಮ್ಮ ಬಂದು ಮಲ್ಕೊಬಾ. ಬೇಕಾರೆ ಬಂದು ಕುಂದ್ರಲಿ, ಕೊಡಾಕ್ ಬರ್ತೈತಿ.
ಹ್ಞೂ ಯವ್ವ, ನನ್ನ ಮಗ ಅದು ಬಂದು ಬೈದಾನೆ ಯವ್ವ. ಮೊದ್ಲು ಹೆಂಡತಿ ಬಗ್ಗೆ ಕಾಳಜಿ ಮಾಡಂತ ಹೇಳಿ ಹೋಗ್ಯಾನ. ಈಕಿ ಉಣ್ಣಲ್ಲೇ ಮಲ್ಕೊಂಡಾಳಲ್ಲ ಯವ್ವ, ನಿದ್ದೆ ಹತ್ತಿ ಬಿಟ್ಟತಿ. ಅಯ್ಯೋ ಶಿವನ, ಮಧ್ಯಾಹ್ನ ಉಂಡೇ ಇಲ್ಲ ಅನ್ನತ್ತಿತ್ತು. ನಾನು ನೋಡ್ರ ಬಿಸಿ ಬಿಸಿ ಮಾಡಿಕೊಡೋದು ಬಿಟ್ಟು ಹೋಗಿ ನನ್ನ ಗಂಡ ಕೊಟ್ಟು ಏನು ಅದನ್ನು ಮೆಣ್ಸಿನ್ಕಾಯ್ದು ಜಿಲೇಬಿ ಗಿಲೇಬಿ ತಂದಿದ್ದ, ಅಲ್ಲೇ ತಿನ್ಕೊಂತ ಮಾತಾಡ್ಕೊಂತ ಕುಂತ್ಬಿಟ್ಟು ನೆನಪಾಗಲಿಲ್ಲಲ್ಲ ಯವ್ವ. ನಾ ಈಕ್ಯಾರ ಕರೆದಾರ ಕರಿಬೇಕಲ್ಲ, ಏನು ಹುಚ್ಚು ಹುಡುಗಿ ಐತಿ ಇದು? ಅಲ್ಲ, ಒಂದು ಮಾತರ ಅತ್ತಿರಿ ಉಣ್ಣಕ್ಕೆ ತೊಗೊಂಬರ್ರಿ ಅಂತ ಒಂದು ಮಾತು ಕರೆದಿರಿ, ಈಕೆ ಗಂಟ್ಲೇನು ಸವಿತಿತ್ತನ? ಈಕೆ ಈಕೆ ಅದ ಬಿಡು, ಎಲ್ಲಾರ ಗಂಡ ಏನರ ತುಡುಗ್ಲೆ ತಂದು ಕೊಟ್ಟಿರ್ಬೇಕು, ಬರ್ಪೂರಾಗಿ ತಿಂದು ಕುಂತಿರ್ಬೇಕು. ಹ್ಞೂ, ಅದಕ್ಕೆ ಮಲ್ಕೊಂಡ ಅದೇ ಆಗಿರ್ಬೇಕು. ಅವೇನ್ರ ಬರ್ಪೂರಾಗಿ ತಂದು ಕೊಟ್ಟಿರ್ಬೇಕು. ಅವ ಅವ ಅದಾನ ಗೊತ್ತೈತೆ ನನಗೆ, ಲಾಲೇನ ಅದಾನ, ತಿಂದು ಬಿದ್ದಾಳ ತಗೋ. ಈಕಿ ಹಂಗೆ ಬಿಡಾಕೇನ? ನೋಡು ಎಷ್ಟು ಆರಾಮ್ಸೆ ನಿದ್ದೆ ಮಾಡಕತ್ತಾಳ ಅಂದ್ರೆ ಈಕೆ ಏನೋ ತಿಂದ ಬಿದ್ದಾಳ. ಹ್ಞೂ, ಈ ರೀತಿ ನಿಜವಾಗ್ಲೂ ಆಗೈತಿ ಲಕ್ಷ್ಮೀ ಜೀವನದಾಗ. ಆಕೆ ಪಾಪ ಹಿಂಗೆ ಹೊರಗಾದಾಗ ಅತ್ತಿ ಅಲ್ಲೇ ರೊಟ್ಟಿ ಮಾಡ್ತಿರ್ತಾಳೆ, ಅಡ್ಗೆ ಮನ್ಯಾಗ ಕುಂತಿರ್ತಾಳೆ ಅಂತ ಅತ್ತಿ ಕೇಳ್ತಾಳೆ ಅಂತ, ಅತ್ತಿ ನಂಗೆ ರೊಟ್ಟಿ ಹೆಚ್ಚಿ ಕೊಡ್ರಿ ಹೊಟ್ಟೆ ಭಾಳ ಹಸ್ತತಂತೇಳಿ ಹಿಂಗೆ ಶೇಂಗಾ ಕಾಳು ಪಲ್ಯನ ಮಾಡಿರ್ತಾಳಂತ ಅತ್ತಿ. ಅದಕ್ಕೆ ಅದೇ ಸಿಚುವೇಶನ್ ಹೇಳಿದ್ಲು, ಅದೇ ಸಿಚುವೇಶನ್ ತೊಗೊಂಡೆ ನಾನು. ಅಡ್ಗೆ ಮನೆ ಪಕ್ಕದಾಗ ಕುಂತಿರ್ತಾಳಂತ ಆಕಿ ಏನಂತಾಳಂತ ಜಾನಕಿ ಅದಕ್ಕೆ ಹೋಗಿ ರೊಟ್ಟಿ ಕೊಟ್ಟು ಬರ್ರಿ ಮತ್ತು ಆಕಿಗೆ ಅಂತಂದ್ರೆ, ಏ ಆಗ ಅಂತ ಹೋಗ್ಬಿಡ್ತಾನಂತ. ಆಕೆ ಕೇಳಿಸ್ತದಂತೆ ಹಂಗಂದ. ಅದು ಆಕೆ ಕಿವಿಗೆ ಬಿದ್ದು ಆಕೆ ಬ್ಯಾಡ ನನಗೆ ಊಟ, ಇವ್ರು ಕೊಡಾಕ ಹಿಂದೆ ಮುಂದೆ ಮಾಡಾಕತ್ತಾರ ಅಂತ ಹೇಳಿ ಊಟನ ನಂಗೆ ಬೇಡ ಅಂತ ಕೈ ತಕ್ಕೊಂಡು ಹೋಗಿ ತಾಟ್ ಬೆಳಗಿಟ್ಟು ಮಲ್ಕೊಂಡಿರ್ತಾಳಂತ. ಇದೇ ಈ ಕತೆ ಆಗಿರೋದು. ಅದನ್ನು ಹೇಳಿ ಪಾಪ ಅತ್ತಿದ್ಲಕಿ. ಆದ್ರೆ ಅದನ್ನು ಬಂದ ಕೂಡಲೇ ಗಂಡನ ಮುಂದೆ ಅದು ಹೇಳ್ಬಿಟ್ಲಂತಕಿ. ಹೇಳಿದ ತಕ್ಷಣ ಗಂಡ ತಾಟ ಈ ರೀತಿ ಇಡೋದಾಗಲಿ, ನನ್ನ ಹೆಂಡ್ತಿ ಅಡುಗೆ ಮನ್ಯಾಗ ಬರೋದಾಗಲಿ ಮಾಡಿದ್ರೆ ಏನಾಕತ್ತೆ ಅನ್ನೋದನ್ನು ಗಂಡ ಮುಂದೆ ಏನು ಹೇಳ್ತಾನೆ ಏನಿಲ್ಲ ಅನ್ನೋದನ್ನು ನೋಡಿರಿ ಮುಂದಿನ ಕತ್ಯಾಗ.